ಮಂಗಳೂರಿನಲ್ಲಿ ಸರಣಿ ಹತ್ಯೆಯ ಬೆನ್ನಲ್ಲೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಕಡಲತಡಿಯ ರಸ್ತೆ ರಸ್ತೆಗಳಲ್ಲೂ ಕೂಡ ಪೊಲೀಸರ ಬೂಟಿನ ಸದ್ದು. ಮಂಗಳೂರಿನ ಹೃದಯ ಭಾಗದಲ್ಲಿ ಪೊಲೀಸರಿಂದ ಲಾಠಿ ಡ್ರಿಲ್. ಕ್ಲಾಕ್ ಟವರ್ ಮುಂಭಾಗ ಕೆಎಸ್ಆರ್ಪಿ ತುಕಡಿಯ ತಾಲೀಮು. ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಸೂಚನೆಯಂತೆ ಡ್ರಿಲ್ ಮಾಡಲಾಗ್ತಿದೆ. ಕ್ಲಾಕ್ ಟವರ್ನ ಮುಂಭಾಗ ಎಸ್ಡಿಪಿಐ ಸಂಘಟನೆಯಿಂದ ಧರಣಿ. ಪ್ರತಿಭಟನೆಗೂ ಮುನ್ನ ಲಾಠಿ ಡ್ರಿಲ್ ಅನ್ನ ಪೊಲೀಸರು ನಡೆಸಿದ್ದಾರೆ. ಗಮನಿಸ್ತಾ ಇದ್ದೀರಿ. ಬಂಟ್ವಾಳದ ರಹಿಮಾನ್ ಹತ್ಯೆಯನ್ನ ಖಂಡಿಸಿ ಎಸ್ಡಿಪಿಐನಿಂದ ಧರಣಿ. ಮಂಗಳೂರು ನಗರದ ಕ್ಲಾಕ್ ಟವರ್ ಬಳಿ ಪ್ರೊಟೆಸ್ಟ್. ಗೃಹ ಇಲಾಖೆಯ ವೈಫಲ್ಯವನ್ನ ಖಂಡಿಸಿ ಎಸ್ಡಿಪಿಐ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಆರ್ಎಸ್ಎಸ್ ನಡೆಸಿದ ವ್ಯವಸ್ಥಿತ ಮರ್ಡರ್ ಅಂತ ಎಸ್ಡಿಪಿಐ ಆರೋಪವನ್ನು ಮಾಡ್ತಾ ಇದೆ. ಇಲ್ಲಿ ಅಬ್ದುಲ್ ರಹಿಮಾನ್ ಕೊಲೆಗೆ ಗೃಹ ಇಲಾಖೆಯ ವೈಫಲ್ಯವೇ ಕಾರಣ ಅನ್ನೋ ಆರೋಪ. ನೂರಾರು ಎಸ್ಡಿಪಿಐ ಕಾರ್ಯಕರ್ತರು ಧರಣಿಯಲ್ಲಿ ಭಾಗಿಯಾಗಿದ್ರು. ಎಸ್ಡಿಪಿಐ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಳ್ಳಲಾಗಿತ್ತು. ಒಂದು ಕಡೆ ಧರಣಿ ಆರಂಭ ಆಗೋಕ್ಕೂ ಮುನ್ನ ಕೆಎಸ್ಆರ್ಪಿ ತುಕಡಿ
ಸಹಾಯ.
ಲಾಠಿ ಡ್ರಿಲ್ ಅನ್ನ ನಡೆಸಿತ್ತು. ಮತ್ತೊಂದು ಕಡೆ ಪ್ರೊಟೆಸ್ಟ್ ಗಮನಿಸ್ತಾ ಇದ್ದೀರಿ. ಅಬ್ದುಲ್ ರಹಿಮಾನ್ ಹತ್ಯೆಯನ್ನ ಖಂಡಿಸಿ ನ್ಯಾಯಕ್ಕಾಗಿ ಬೇಡಿಕೆ ಇಟ್ಟು ಎಸ್ಡಿಪಿಐನಿಂದ ಹೋರಾಟ. ಹಾಗೆಯೇ ಗೃಹ ಇಲಾಖೆಯ ವಿರುದ್ಧ, ಪೊಲೀಸ್ ವ್ಯವಸ್ಥೆಯ ವಿರುದ್ಧವೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸುವುದರ ಜೊತೆಗೆ ಇದೊಂದು ವ್ಯವಸ್ಥಿತವಾಗಿ ನಡೆಸಿರುವಂತಹ ಪಿತೂರಿಯ ಹತ್ಯೆ ಅಂತ ಹೇಳಿ ಆರೋಪಿಸುತ್ತಿದ್ದಾರೆ.
ಸಂಗಿ ಉಗ್ರರ ಹಟ್ಟಹಾಸಕ್ಕೆ, ಸಂಗಿ ಉಗ್ರರ ಅಟ್ಟಹಾಸಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ. ಗೃಹ ಇಲಾಖೆಯ ವೈಫಲ್ಯತೆಯೇ ನರರಾಕ್ಷಸರಿಗೆ ಸಹಕಾರ. ಗುಂಪು ಹತ್ಯೆಯ.
ಹತ್ಯೆ ಮಾಡಿದಂತ ಅಶ್ರಫ್ ರವರ ಅಣ್ಣ ದೂರದ ವಯನಾಡಿನಿಂದ ಬಂದಿದ್ದಾರೆ ಅಬ್ದುಲ್ ಜಬ್ಬಾರ್. ನಿಮಗೆಲ್ಲರಿಗೂ ಅಬ್ದುಲ್ ಜಬ್ಬಾರ್ಗೆ ನಿಮ್ಮೆಲ್ಲರ.